ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು, ಏ ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ನಾಲ್ಕು ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಎಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಕವಿ ಜಿ ಎಸ್ ಶಿವರುದ್ರಪ್ಪನವರು ಬರೆದ ಪದಗಳ ಸಾಲು ಬಂಧುಗಳೇ. ಅದೇನೋ ಅಹಮ್ಮಿಕೆ, ಅವನೇ ಮಾತಾಡಿಸ್ಲಿ, ಅವರೇ ಮೊದಲು ಬರಲಿ, ನನ್ನ ಕೈ ಮುಖ ನಿಂತ್ಕೊಬಿಡ್ಲಿ, ತಪ್ಪಾಯ್ತು ಕಣಣ್ಣ ಅನ್ಬಿಡ್ಲಿ, ಇದೊಂದು ಗುಣ ಬರಬಾರ್ದು. ನಾನೊಂದಿಷ್ಟು ಸಹಾಯ ಮಾಡಿದೆ ಅಂದ ಆ ಕ್ಷಣಕ್ಕೆ ಮೂರೊತ್ತು ನನ್ನ ಮುಂಚೆ ಕೈ ಕಟ್ಕೊಂಡು ನಿಂತ್ಕೋ, ನಾನು ನಿನಗೆ ಭಾಳ ನಿನ್ನ ಜೀವಮಾನನೇ ಉದ್ಧಾರ ಮಾಡಕ್ ಬಿಟ್ಟವನೇ, ಯಾವಾಗಲೂ ಅಣ್ಣ ಅಣ್ಣ. ನೋಡೇ, ಮರೆವಿರಬೇಕು, ಮರೆವು ಮನುಷ್ಯನಿಗೆ ಮರೆವಿರಬೇಕು. ಯಾವ ಮರೆವು ಗೊತ್ತಾ? ಕೊಟ್ಟದ್ದನ್ನ ಮರೆತು ಬಿಡಬೇಕು, ಈಸ್ಕೊಂಡದ್ದ ಜ್ಞಾಪಕ ಇಟ್ಕೋಬೇಕು. ಕೊಟ್ಟದ್ದು ಮರೆತು ಬಿಡ್ಬೇಕಂತ ನಾವು ಕೊಟ್ಟದ್ದು ಮರೆತು ಬಿಡ್ಬೇಕು. ಆಂಜನೇಯ ಸಮುದ್ರ ಆರ್ಬಿಟ್ಟ, ಆ ಶತಯೋಜನ ಸಮುದ್ರ ಆರಿಬಿಟ್ಟು ಅಶೋಕವನಕ್ಕೆ ಹೋಗಿ ಸೀತಾಮಾತೆಗೆಲ್ಲ ಹೇಳಿ, ಹೆದರ್ಕೊಂಬೇಡ, ರಾಮ ಇದಾನೆ, ಇವತ್ತಲ್ಲ ನಾಳೆ ನಾವೆಲ್ಲ ಬಂದು ರಾವಣನ ಸೆದೆ ಬಡ್ದು ಅಮ್ಮ ನಿನ್ ಕರ್ಕೊಂಡು ಹೋಗ್ತೀವಿ ತಾಯಿ ಅಂತೇಳಿ ಆ ತಾಯಿ ಕೊಟ್ಟ ಚೂಡಾರತ್ನ ತಗೊಂಬಂದ. ಏನ್ ಕಿಚ್ಕಿಂದಲ ಕಾಯಕ ಕೂತವ್ರೆ, ಆಂಜನೇಯ ಬತ್ತವನೆ ಆಂಜನೇಯ ಬತ್ತವನೆ ಅಂತ ರಾಮ ಲಕ್ಷ್ಮಣ ಜಾಂಬವ ಸುಗ್ರೀವ ಅಂಗದ ಎಲ್ಲರೂ ಕೂತವ್ರೆ. ಏನ್ ಆಂಜನೇಯ ಬಂದ್ರೆ ಅಲ್ಲಿಂದ ಒತ್ಕ ಬಂದ್ಬಿಟ್ರು ಹನುಮಂತನ್ನ. ಆಂಜನೇಯನ ಒತ್ಕೊಂಡು ಬಂದ್ರು. ರಾಮನ ಮುಂದೆ ಬಂದು ಹನುಮಂತ ತಲೆ ತಗ್ಗಿಸಿ ಕೂತ್ಕೊಂಡ. ಆ ಸೀತಾಮಾತೆ ಕೊಟ್ಟಿದ್ಲಲ್ಲ ಚೂಡಾರತ್ನ, ತಲೆಗಾಕಳು ಆಭರಣ, ಅದನ್ನು ಕೊಟ್ಟ.
ಈ ಸುಗ್ರೀವ ಜಾಂಬುವಂತ ಎಲ್ಲ ಏನ್ ಅನ್ಕೊಂಡ್ರು ಅಂದ್ರೆ, ಎಂಥ ಒಳ್ಳೆ ಕೆಲಸ ಮಾಡ್ದ ಆಂಜನೇಯ, ರಾಮನ ದುಃಖನೇ ದೂರ ಮಾಡ್ಬಿಟ್ನಲ್ಲ ಇವತ್ತು. ರಾಮ ವೈದೇಹಿ ಏನಾದಳೋ ಅಂತ ಎಷ್ಟು ನೋವಲ್ಲಿದ್ದ ಶ್ರೀರಾಮಚಂದ್ರ, ನಾನು ಬದುಕೋದಿಲ್ಲ ಅಂತಿದ್ದ. ಈಗ ಸೀತಾಮಾತೆ ಇಲ್ಲಿದ್ದಾಳೆ ಅನ್ನೋ ವಿಚಾರವನ್ನ ಹನುಮಂತ ಒತ್ತು ತಂದಿದ್ದಾನೆ. ಈಗೇನ್ ಮಾಡ್ಬೋದು ರಾಮ? ಎಷ್ಟು ಉಪಕಾರಕ್ಕೆ ಅವನೆಷ್ಟು ಕೃತಜ್ಞನಾಗಿರ್ಬೇಕು ರಾಮಚಂದ್ರ. ಹನುಮಂತನಿಗೆ ಏನೇನು ವರ ಕೊಟ್ಬಿಡ್ತಾನೋ ಏನೋ, ನೀನೇ ಕಣಪ್ಪ, ನಾನಲ್ಲ ದೇವರು, ನೀನೇ ದೇವರು ಅಂದ್ಬಿಡ್ತಾನೆ ಅಂತ ಇವರೆಲ್ಲ ಕಾಯ್ಕ ಕೂತಿದ್ರು. ಆಂಜನೇಯ ಬಂದ, ರಾಮನ್ ಮುಂದೆ ಕೈ ಮುಗದ, ಚೂಡರತ್ನ ಕೊಟ್ಟ. ಆ ರಾಮಚಂದ್ರ ಹೇಳ್ತಾನಂತೆ, ಹನುಮಂತ ನೀನು ನನಗೆ ಬಹಳ ಉಪಕಾರ ಮಾಡಿದೆ ಕಣೋ, ನನ್ನ ನೋವೆಲ್ಲ ಒಂದು ಕ್ಷಣಕ್ಕೆ ದೂರ ಮಾಡಿಬಿಟ್ಟೆ. ನೀನು ಮಾಡಿರೋ ಉಪಕಾರ ನಾನು ನೆನಪಲ್ಲಿ ಇಟ್ಕೋತೀನಿ, ನೀನು ಮಾತ್ರ ಇವತ್ತೇ ಮರ್ತು ಬಿಡು ಅಂದ ಅವನು. ಆಂಜನೇಯನಿಗಂದ, ನೀನು ಮರ್ತು ಬಿಡು ಇವತ್ತಿಗೆ ಅಂದ. ಎಲ್ರಿಗೂ ಆಶ್ಚರ್ಯ, ಅಲ್ಲ ಉಪಕಾರ ಮಾಡ್ದ ಮರ್ತು ಬಿಡು ಅನ್ನಲ್ಲ ರಾಮ, ಸರಿಯಾಯ್ತು. ಕೊನೆಗೆ ಜಾಂಬು ಅಂತ ಕೇಳದಂತೆ ಶ್ರೀರಾಮಚಂದ್ರ, ಮಾಡಿದ ಉಪಕಾರ ಮರ್ತುಕೋ ಅಂತ ಆಂಜನೇಯನಿಗೆ ಹೇಳದಲ್ಲ ಯಾಕೆ ಅಂತ. ಜಾಂಬವ, ನಾನು ರಾಮನಿಗೆ ಉಪಕಾರ ಮಾಡಿದೆ ಅನ್ನೋದು ಹನುಮನ ಮನಸ್ಸಲ್ಲಿ ಉಳಿದು ಬಿಟ್ರೆ ಅವನು ಸಾಮಾನ್ಯ ವಾನರಾಗೆ ಉಳ್ಕೊಬಿಡ್ತಾನೆ. ನಾ ಸೀತೆ ಹುಡುಕ ಬಂದು ಕೊಟ್ಟೆ, ನಾ ಸೀತೆ ಹುಡುಕ ಬಂದು ಕೊಟ್ಟೆ ಅಂತ ಹೇಳ್ಕ ಓಡಾಡೋಕೆ ಶುರುವಾಗ್ಬಿಡ್ತಾನೆ. ಆಮೇಲೆ ನನಗೆ ಕಷ್ಟ ಬಂದಾಗ ರಾಮ್ ಬರಲಿಲ್ಲ, ರಾಮ್ ಬರಲಿಲ್ಲ ಅಂತ ಶುರುವಾಯ್ತಾನೆ. ಅದಕ್ಕೆ ನನ್ನ ಆಸೆ ಏನು ಗೊತ್ತಾ, ನನಗೆ ಬಂದ ನೋವು, ನನಗೆ ಬಂದ ಕಷ್ಟ ಹನುಮಂತಂಗೆ ಬರುವುದು ಬೇಡ, ಅವನ ಜ್ಞಾಪಕ ಇಟ್ಕೋದು ಬೇಡ ಅಂದ. ಹಾಗೆ ನಾವು ಕೂಡ ಅಷ್ಟೇ ಬಂಧುಗಳೇ, ಕೊಟ್ಟದನ್ನು ಮರ್ತು ಬಿಡುವ, ನಾವ್ಯಾರಿಂದಾದ್ರು ತಗೊಂಡಿದ್ರೆ ಮಾತ್ರ ಮರೆಯೋದು ಬೇಡ. ಈಗೇನಾಗದೆ ಕಾಲ ಅಂದ್ರೆ ಈಸ್ಕೊಂಡದ್ನೇ ಮರ್ತು ಬಿಡ್ತಾರೆ. ಕಾಸು ಕೊಟ್ಬಿಟ್ಟು ಈಸ್ಕೋಕಾಯ್ತಿಲ್ಲ ಜನತಾವು. ಬರೀ ಇಪ್ಪತ್ತು ಸಾವಿರ ಇಸ್ಕೊಂಡ ನಮ್ಮೂರ್ಲೊಬ್ಬ ಎರಡು ವರ್ಷ ಆಯ್ತು ಇನ್ನೂ ಕೊಟ್ಟಿಲ್ಲ. ಬೆಳಿಗ್ಗೆ ಫೋನ್ ಮಾಡಿದ್ರಂತಾನೆ ಇಷ್ಟೊತ್ತಿಗೆ ಯಾಕೆ ಮಾಡಿದ್ದಿ ಅಂತಾನೆ, ಹನ್ನೆರಡು ಗಂಟೆಲಿ ಮಾಡಿದ್ರಂತಾನೆ ಉರ್ಬಿಸ್ಲಲ್ಲಿ ಮಾಡಿದೀಯಲ್ಲೋ ಮರೆಯ ಅಂತಾನೆ, ಸಂಜೆಲಿ ಮಾಡಿದ್ರಂತಾನೆ ದೀಪಾತ್ಸವ ಮಾಡಿದ್ದೀ ಅಂತಾನೆ, ಒಂಬತ್ತು ಗಂಟೆಗೆ ಮಾಡಿದ್ರೆ ಮನೆಗೆ ಹೋಗಿಲ್ವೇ ನಾನು ಅಂತಾನೆ. ಇನ್ನು ಯಾವಾಗ ಇಸ್ಕೊಂಬಪ್ಪ ದುಡ್ಡ? ನೋಡಿ ಈಗ ಅವ್ರು ಕೇಳ್ಕೊಂಡ್ ಫೋನ್ ಮಾಡ್ಬೇಕು ನಾವು. ಹಿಂಗೆ ಆಡ್ತಾ ಇರು, ನಿನ್ನ ಹೆಸರು ಬಂದ್ಬಿಟ್ಟು ನ್ಯಾಣಾಕಬಿಡ್ತೀನಿ ಅಂದ ಮೊನ್ನೆ. ಬೇಡ ಬಿಡಪ್ಪ ಆಯಿತು, ದುಡ್ಡು ಕೊಡಿದ್ರೆ ಪರವಾಗಿಲ್ಲ. ಜಗತ್ತೇನಾಯ್ತು ಗೊತ್ತಾ? ಒಂದು ಕಾಲದಲ್ಲಿ ಒಬ್ಬ ಧರ್ಮಾತ್ಮನಿಂದ ನಾ ಹಣ ಇಸ್ಕೊಂಡಿವನೇ, ಅವ್ನು ಋಣ ತೀರಿಸ್ಬೇಕು ಅಂತ ಎಷ್ಟೋ ಜನ ಅನ್ನೋರು. ಈಗ ಬೆಳಿಗ್ಗೆ ಐದು ಲಕ್ಷ ಇಸ್ಕೊಂಬಂದು ಸಂಜೆ ಹೊತ್ತಿಗೆ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗೋಲ್ಲ, ಇನ್ನು ಕಾಯ್ಕ ಕೂತ್ಕೋತಾರೆ ಪುಣ್ಯ ಆತು, ದುಡ್ಡು ಉಳ್ಕತ್ತದೆ ಅಂತ. ಕೆಟ್ಟತನ ಬರಬಾರದು, ಬರಬಾರದ್ರಿ. ಕೆಟ್ಟ ಯೋಚನೆ ಮಾಡೋದು, ಕೆಟ್ಟ ಕೆಲಸ ಮಾಡಿದಷ್ಟೇ ಕರ್ಮ. ಏ ತಪ್ಪು ಮಾಡಿದ್ರೆ ಮಾತ್ರ ಅನ್ಕೊಂಡ್ರಲ್ಲ ಅಲ್ಲ, ಕೆಟ್ಟದ್ದು ಮಾಡಬೇಕು ಅಂತ ಅನ್ಕೊಂಡ್ರು ತಪ್ಪಾಗ್ತದೆ. ಅದಕ್ಕೆ ಕಾರ್ಯಕ್ರಮ ಮುಂದುವರ್ಸೋಣ.